ಬೇಡ, ಟರ್ನ್ ಅಲ್ಲ, ಬೇಡ ಬೇಡ, ಬರಲಿ ಬರಲಿ ಐಸ ಹೋಗಪ್ಪ ನೀನೇ ದೇವರು ನಿಧಾನಕ್ಕೆ. ಓ ಓತು ಹೆಲ್ಮೆಟ್.
ಮುಳ್ಳಯ್ಯನಗಿರಿ ದತ್ತಪೀಠ ಬರೋರಿಗೆಲ್ಲ ಆನ್ಲೈನ್ ಬುಕಿಂಗ್ ಮಾಡಿದ್ದಾರೆ.
ಹಾಂ
ಆನ್ಲೈನ್ ಬುಕಿಂಗ್ ಅಂದರೆ ಒಂದು ದಿವಸಕ್ಕೆ ಇಷ್ಟು ವೆಹಿಕಲ್ ಅಂತ ಸ್ಲಾಟ್ ಇರುತ್ತೆ.
ಹಾಂ
ಕಾರು ಆರುನೂರು ಕಾರು, ಟೂಫಾನ್ ನೂರು, ಟೆಂಪೋ ಟ್ರಾವೆಲರ್ ಟಿ ಟಿ ಅಂದರೆ ನೂರು, ಬೈಕ್ ನೂರು, ಅದರಲ್ಲಿ ಇದ್ರ ಇನ್ನೂರು.
ಹಾಂ ಹಾಂ ಹಾಂ
ಟೈಮ್ ಸ್ಲಾಟ್ ಇರುತ್ತೆ, ಮಧ್ಯಾಹ್ನ ಬೆಳಗ್ಗೆ ಅಂತ. ಮಧ್ಯಾಹ್ನ ಮುನ್ನೂರು ಗಾಡಿ ಕಾರ್ಗಳಿಗೆ, ಟಿ ಟಿಗೆ ಐವತ್ತು ಗಾಡಿ, ಇದು ಟೂಫಾನಿಗೆ ಐವತ್ತು, ಬೈಕ್ ನೂರು, ಆ ಥರ ಟೈಮ್ ಲಿಮಿಟ್ ಇರುತ್ತೆ.
ಹಾಂ ಹಾಂ ಲಿಮಿಟೆಡ್.
ಬುಕ್ಕಿಂಗ್ ಇದ್ದವ್ರಿಗೆ ಮಾತ್ರ ಎಂಟ್ರಿ, ಬುಕ್ಕಿಂಗ್ ಇಲ್ಲ ಅಂದರೆ ನಿಮಗೆ ಅವಕಾಶ.
ಓ
ನೆಕ್ಸ್ಟ್ ಟೈಮ್ ಬರ್ತಾ ಲಿಮಿಟ್ ಇದೆ, ಬೇಕಂದರೆ ಬುಕ್ ಮಾಡ್ಕೊಂಡು ಬರ್ಬೋದು. ಚಿಕ್ಕಮಗಳೂರು ಏಕಾಏಕಿ ಬಂದರೆ ಎಲ್ಲರಿಗೂ ಅವಕಾಶ ಇಲ್ಲ.
okay sir, thank you. ಹಾಂ, ಈಗ ರೂಲ್ಸ್ ಆಗಿದೆ.
ಇರೋ ಟೈಮಲ್ಲೆಲ್ಲ ಇದ್ದರೆ ಫುಲ್ ಇದು ಸ್ಲಾಟ್ ಸಿಗಲ್ಲ.
ಹಾಂ ಹಾಂ
ಅಲ್ಲಿ ಟ್ರಾಫಿಕ್ ಆಗುತ್ತೆ ಅನ್ನೋ ಯಾವತ್ತು ಬರ್ತೀರ ಆವತ್ತಿನ ಡೇಟಿಗೆ ಬುಕ್ ಮಾಡ್ಕೊಂಡು ಬಂದರೆ ಒಳ್ಳೆಯದು.
ಹಾಂ, ಆನ್ಲೈನ್ ಬುಕ್ಕಿಂಗೇ ಬೆಟರು ಈಗ ಚಿಕ್ಕಮಂಗ್ಳೂರಿಗೆ ಯಾರು ಬರ್ತಿರೋರು. Okay sir, thank you. ನೋಡಿರಲ್ಲ guys, ದಿನಕ್ಕೆ ಆರುನೂರು ವೆಹಿಕಲ್ ಅಷ್ಟೇ. ಸುಮ್ಮನೆ ಸಂಡೇ ಗಿಂಡೆ ಬಂದುಬಿಟ್ರೆ ಮುಂಚೆನೇ ಆನ್ಲೈನ್ ಬುಕ್ಕಿಂಗ್ ಮಾಡಿದ್ರೆ ಬೆಟರ್, ಇಲ್ಲ ಈಚೆ ಮತ್ತೆ ಹೊರಗಡೆ ಹೋಗ್ಬೇಕಾಗ್ತದೆ ವಾಪಸ್ ಊರಿಗೆ. ಆನ್ಲೈನ್ ಬುಕ್ಕಿಂಗೇ ಬೆಟರ್ ಅನಿಸುತ್ತೆ. ಬೇಕಾದ್ರೆ ಫಿಫ್ಟೀನ್ ಡೇಸ್ ಬ್ಯಾಕ್ ಬೇಕಾದ್ರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು. ಲಿಮಿಟೆಡ್ ವೆಹಿಕಲ್ ದಿನಕ್ಕಷ್ಟೇ ಮೇಲ್ಗಡೆ. ನೋಡ್ರಪ್ಪ ಮುಳ್ಳಯ್ಯನಗಿರಿ ಪೀಕು, ಅಬ್ಬಬ್ಬಬ್ಬ ಫುಲ್ ಟಾಪಾಗಿ ಬಂದಿದ್ದೀವಿ. ಹ್ಞೂ, ಇಲ್ಲೇ ಇಲ್ಲೇ. ಹಾಂ ಅಲ್ಲ, ಫೋಟೋಗೆ ಒಳ್ಳೆ ಪ್ಲೇಸ್ ಮಾಡೋರು ಇಲ್ಲಿ ಫೋಟೋ ತೆಗಿಯೋರ್ಗೆ. ಓ ಓತು ಹೆಲ್ಮೆಟ್
ಹೋಯ್ತಾ ಡಮಾರ.
ಡಮಾರ್ ಯಾರ್ದದು? ಅಲ್ಲೆಲ್ಲ ಮನೆ ಹೆಂಗೆ ಕಟ್ಟವ್ರಣ? ಯಪ್ಪ ಯಪ್ಪ ಯಪ್ಪ. ನೋಡ್ರಪ್ಪ ಮುಳ್ಳಯ್ಯನಗಿರಿ, ಎಲ್ಲೋದ್ರು ಗುಡ್ಡ. ಅಣ್ಣ ರೋಡ್ ಒಂದು ಮಾಡಿಸ್ಬೇಕು ಮುಳ್ಳಯ್ಯನಗಿರಿ. ಇಲ್ಲಿ ವೆಹಿಕಲ್ ಇಲ್ಲ ಲಾಸ್ಟು. ಬೈಕ್ ಹೋಗ್ತೇವೆ ಅನ್ಸುತ್ತೆ ನಮ್ಮವು. ನೋಡಿ ನೋಡಿ ಹೋಗ್ರು, ಇವತ್ತು ಇಷ್ಟೊಂದು ರಶ್ ಐತೆ, ಬೈಕು ಬಿಡ್ತಿಲ್ಲ. ಅದೇ ಬೈಕು ಹಂಗಿಲ್ಲ ಮ್ಯಾಕೆ ಈಗ. ಮುಂಚೆ ಅಲ್ಲೆಲ್ಲ ಬಿಡೋರು, ಈಗ ಅದು ಇಲ್ಲ, ಕ್ಲೋಸ್. ನಳ್ಳಿಗೆ ಹಾಕಿ ನಳ್ಳಿಗೆ. ಓಹೋ ಹೋ ಹೋ, ಅವನಂತೂ ಚಳಿತ ನವಿ. ನಿಧಾನ ಕೊಡಿಯಪ್ಪ ನೀನು ದೇವರು. ಬೇಡ ಬೇಡ, ಟರ್ನ್ ಅಲ್ಲ, ಬೇಡ ಬೇಡ, ಬರಲಿ ಬರಲಿ ಐಸ ಹೋಗಪ್ಪ ನೀನೇ ದೇವರು ನಿಧಾನಕ್ಕೆ. ಏನು ನೋಡ್ತೇವೆ ಬರ್ತೀವೋ ಇಲ್ಲಂತೂ ಹುಡುಗೀರು ಮಾತ್ರ ಅವಳು ಇಕ್ತಾರೆ ಇಲ್ಲಿ.
Love everything. Fire spreading all around my room. My world's so bright, it's hard To breathe, but that's alright. Hush.